ಏನು ರಾಣಿ, ಇವತ್ತು ತುಂಬ ಬೇಜಾರಲ್ಲಿದ್ದೀರಾ?
ಪಾಪು ಆಯಿತು, ಪಾಪುನ ಮನೆಗೂ ಕರ್ಕೊಬಂದ್ವಿ. ಈಗ ಏನು ತಿನ್ನಬೇಕು, ಏನು ಮಾಡಬೇಕು, ಏನೂ ಗೊತ್ತಾಗ್ತಿಲ್ಲ. ಯಾರನ್ನ ಕೇಳೋದು?
ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊಂತೀಯ? ನೀನು ಹೇಳ್ಕೊಡು, ನಾನು ಮಾಡ್ತೀನಿ.
ಏ ಹೋಗ್ರಿ, ನನಗೆ ಗೊತ್ತಿಲ್ಲ.
ಏನು ಮಾಡೋದು?
ಹಾಯ್ ಎಲ್ರಿಗೂ, ಇದು ಸಿರಿಮನೆ ವೆಂಚರ್ಸ್ ಅವರು ಕಳ್ಸಿಕೊಟ್ಟಿರೋ ಬಾಣಂತಿ ಬುಟ್ಟಿ. ಇದು ಕಂಪ್ಲೀಟ್ ಟ್ರೆಡಿಷನಲ್. ಇದರಲ್ಲಿ ಬಾಣಂತಿಯರಿಗೆ ಮತ್ತೆ ಮಗುಗೆ ಬೇಕಾಗಿರೋ healthy foods, bath powder, baby foods ಎಲ್ಲ ಸಿಗುತ್ತೆ. ಮತ್ತೆ ಇದೆಲ್ಲವೂ ಕೂಡ ಹೋಮ್ ಮೇಡ್ ಆಗಿರುತ್ತೆ. ಇದನ್ನ ಇವರ ಅಜ್ಜಿ ಮತ್ತೆ ತಾಯಿ ಕಾಲದಿಂದಲೂ ಇವರು ನಡ್ಸ್ಕೊಂಡ್ ಬರ್ತಿದ್ದಾರೆ. ಮತ್ತೆ ಇವರು ಪ್ರೆಗ್ನೆಂಟ್ ಆಗದಿರೋ ಹೆಣ್ಮಕ್ಳಿಗೆ ಗರ್ಭ ಸಂಸ್ಕಾರ ಕೂಡ ಹೇಳ್ಕೊಡ್ತಾರೆ. ಅಷ್ಟೇ ಅಲ್ಲದೆ ಇವ್ರ ಹತ್ರ ಪುಬರ್ಟಿ ಬ್ಯಾಸ್ಕೆಟ್ ಕೂಡ ಸಿಗುತ್ತೆ. ಮತ್ತೆ ಇದನ್ನೆಲ್ಲ ಹೇಗೆ ಯೂಸ್ ಮಾಡ್ಬೇಕು ಅನ್ನೋ ಡೀಟೇಲ್ಸ್ ಕೂಡ ಇವರೇ ಕೊಡ್ತಾರೆ. ಸೊ ಇದೆಲ್ಲ ಬಾಣಂತಿಯರಿಗೂ ತುಂಬಾ ಯೂಸ್ ಆಗುತ್ತೆ. ಹೀಗೆ ಹೋಗಿ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಮತ್ತೆ ಇವ್ರನ್ನ ಪೇಜ್ನ ಫಾಲೋ ಮಾಡಿ. ಎಲ್ಲ ಹೆಣ್ಮಕ್ಳಿಗೂ ಇದರಿಂದ ತುಂಬಾ ಯೂಸ್ ಆಗುತ್ತೆ. ಮತ್ತೆ ಯಾಕೆ ತಡ ಮಾಡ್ತಾ ಇದ್ದೀರಾ? ಹೀಗೆ ಹೋಗಿ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.